ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಆವರಣ ದೇಶಭಕ್ತಿ ಉತ್ಸಾಹದಿಂದ ಕಂಗೊಳಿಸುತ್ತಿದೆ. ತ್ರಿವರ್ಣ ಧ್ವಜ, ಹೂವಿನ ಅಲಂಕಾರ ಮತ್ತು ಬಲೂನುಗಳಿಂದ ಶಾಲೆ ಸಿಂಗಾರಗೊಂಡಿದೆ. ಮಕ್ಕಳು ಉತ್ಸಾಹದಿಂದ ಕಾರ್ಯಕ್ರಮದ ನಿರೀಕ್ಷೆಯಲ್ಲಿ ನಿಂತಿದ್ದಾರೆ. ಹಾಯ್ ಹಲೋ ಸ್ನೇಹಿತರೆ ನಮಸ್ಕಾರ, Welcome back to My channel. ನಾನು ನಿಮ್ಮ ಪ್ರೀತಿಯ mahanteshgouda patil. ಸ್ನೇಹಿತರೆ, ಇಲ್ಲಿಯವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿನ್ಸಿಪಾಲ್ ಧ್ವಜಾರೋಹಣ ನೆರವೇರಿಸುತ್ತಿದ್ದಾರೆ. ಧ್ವಜ ಗಗನದಲ್ಲಿ ಹೆಮ್ಮೆಯಿಂದ ಹಾರಾಡುತ್ತಿದ್ದು, ಮಕ್ಕಳು ಉತ್ಸಾಹದಿಂದ ಜೈ ಹಿಂದುಸ್ತಾನ ಎಂದು ಘೋಷಣೆಗಳನ್ನು ಕೂಗುತ್ತಿದ್ದಾರೆ. ವಚನ ಪಠಣ. ಮಕ್ಕಳು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸುತ್ತಿದ್ದಾರೆ. ಇಲ್ಲಿ ಒಬ್ಬ ವಿದ್ಯಾರ್ಥಿನಿ ಅಕ್ಕಮಹಾದೇವಿಯ ವಚನಗಳನ್ನು ಮನಸ್ಸು ತಟ್ಟುವಂತೆ ಪಠಿಸುತ್ತಿದ್ದಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾತ್ರ ಇನ್ನು ಮುಂದೆ ಧೈರ್ಯ ಹಾಗೂ ಶೌರ್ಯದ ಪ್ರತೀಕ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾತ್ರದಲ್ಲಿ ಬಾಲಕಿ ವೇದಿಕೆಯಲ್ಲಿ ನಿಂತು ದೇಶಭಕ್ತಿಯ ಜ್ವಾಲೆಯನ್ನು ಹೊತ್ತಿದ್ದಾರೆ. ಬಂಜಾರ್ ಶಾಲೆಯ ವಿದ್ಯಾರ್ಥಿನಿಯರು ಪಾರಂಪರಿಕ ಬಂಜಾರ್ ನೃತ್ಯವನ್ನು ಅದ್ಭುತವಾಗಿ ಪ್ರದರ್ಶಿಸುತ್ತಿದ್ದಾರೆ. ಬಣ್ಣ ಬಣ್ಣದ ಉಡುಪು ಮತ್ತು ಹೆಜ್ಜೆಗಳಲ್ಲಿ ಸಂಸ್ಕೃತಿಯ ನಾದ ಮೂಡುತ್ತಿದೆ. ದೇಶಭಕ್ತಿ ಗೀತೆ. ವಿದ್ಯಾರ್ಥಿಗಳ ಗುಂಪು ದೇಶಭಕ್ತಿಯ ಗೀತೆಗಳನ್ನು ಹಾಡುತ್ತಾ ಎಲ್ಲರ ಮನಸ್ಸಿನಲ್ಲಿ ದೇಶಪ್ರೇಮದ ಅಲೆ ಎಬ್ಬಿಸುತ್ತಿದೆ. ಶಿಕ್ಷಕರು, ಗುರುಮಾತೆಯರು ಹಾಗೂ ಪ್ರಿನ್ಸಿಪಾಲ್ ಮಕ್ಕಳು ತೋರಿಸಿದ ಕಲೆ ಪ್ರತಿಭೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವು ಅದ್ದೂರಿಯಾಗಿ ಜರುಗಿತು. ಮಕ್ಕಳು ಒಟ್ಟಾಗಿ ಧ್ವಜದ ಸುತ್ತ ಸೇರಿಕೊಂಡು ಜೋರಾಗಿ ಘೋಷಿಸಿದರು, ವಂದೇ ಮಾತರಂ.
जब सच हुआ देश तभी आजाद हुआ। बलिदानों का सपना जब सच हुआ, देश तभी आजाद हुआ। आज सलाम करे उन वीरों को जिनकी शहादत से ये भारत स्वतंत्र हुआ।
हमारे प्रधानाध्यापक जी और हमारे शिक्षकगण को अनुरोध करती हूँ।